Yeah N S, come on come on, let's go, come on come on. Bye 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 bye. Hi hello ನಮಸ್ಕಾರ ಸ್ನೇಹಿತರೆ. ಸೊ ನಾವಿವಾಗ ಆಕಾಶ್ ಹೋಮ್ ಸ್ಟೇಯಿಂದ ಬಿಡ್ತಾ ಇದ್ದೀವಿ. ಸೊ ಟುವರ್ಡ್ಸ್ ಇವಾಗ patla Betta ಗೆ ಹೋಗ್ತಾ ಇದ್ದೀವಿ. ಒಂದು ಎಕ್ಸ್ಪಲ್ಸು, ಒಂದು adventure three ninety, ಒಂದು ಎನ್ ಎಸ್ ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ನೋಡಿ, ನಿಯರೆಸ್ಟ್ ಟೂರಿಸ್ಟ್ ಪ್ಲೇಸಸ್ಸು ನೀವು ಇಲ್ಲಿ ಬಂದ್ಬಿಟ್ರೆ patla Betta, ಗವಿ ಬೆಟ್ಟ, ಮೂಕನ ಮನೆ ಫಾಲ್ಸು, ಬಿಸ್ಲೆ ಘಾಟು, ಮಳ್ಳಳ್ಳಿ, ಪುಷ್ಪಗಿರಿ, ಮಂಜರಾಬಾದ್ ಫೋರ್ಟು, ಸುಬ್ರಹ್ಮಣ್ಯ ಟೆಂಪಲು ಎಲ್ಲ ಈ ಆಕಾಶ್ ಹೋಮ್ ಸ್ಟೇಯಿಂದ ನಿಮಗೆ ನಿಯರ್ ಬೈ ಇದೆ. ಯಾರನ್ನ ಬರಂಗಿದ್ರೆ ಬೈಕರ್ಸ್ ಬನ್ನಿ, ಆರಾಮಾಗಿ ಐತೆ ಅಷ್ಟೇ ಅಲ್ಲ. ಒಳ್ಳೆ ಪಾರ್ಕಿಂಗು.
ಕಂಫರ್ಟೇಬಲ್. ಟೆಂಟ್ ಟೆಂಟ್ ಹಾಕೋಬೋದು ಅಲ್ಲಿ ಬಂದ್ರೆ.
ಹ್ಞೂ ಹ್ಞೂ ಟೆನ್ಷನ್ ಇದೆ. ಇವರೇ ಓನರು. ನಿಮ್ಮ ಹೆಸರು ಸರ್? ಆಕಾಶ್ ಅಂತ. ಇವ್ರದೇ ಇವ್ರದೇ ಹೋಮ್ ಸ್ಟೇ.
ಆಮೇಲೆ ಪಾಟ್ಲಾ ಬೆಟ್ಟಕ್ಕೆಲ್ಲ ಆಫ್ ರೋಡಲ್ಲೇ ಇದೆ, ತೋರಿಸ್ಬಿಡಿ.
ಹ್ಞೂ ಪಾಟ್ಲಾ ಬೆಟ್ಟಕ್ಕೆ ಹೋಗ್ಬೇಕು, ನೀವೇ ಕರ್ಕೊಂಡು ಹೋಗ್ತೀರಲ್ಲ? ಫ್ಯಾಮಿಲಿಯವರು ಯಾರು ಬಂದರು ಕರ್ಕೊಂಡು ಹೋಗ್ತಾರೆ ಇವರೇ. ನಂಬರ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್, ನೋಡ್ಕೊಂಬಿಡಿ ಎಲ್ಲ. ಒಳ್ಳೆ ಚಿಲ್ಔಟ್ ಮಾಡೋಕೆ ಚೆನ್ನಾಗೈತೆ ಜಾಗ ಅಲ್ಲ? ಹ್ಞೂ
ನಿಮ್ದು ಯೂಟ್ಯೂಬ್ ಇದೆ ಸರ್?
ನಮ್ಮದು ಯೂಟ್ಯೂಬ್, ಅವ್ರದ್ದು ಯೂಟ್ಯೂಬ್. ನಾವೆಲ್ಲ ವೀಡಿಯೋ ಬಿಡ್ತಾ ಇರ್ತೀವಲ್ಲ, ಅವ್ರದ್ದು ಈಶಾನ್ಗಿರಿ ಅಂತ ಒಂದು ಬಿಟ್ಟಿದ್ರಿ ಚಿಕ್ಕಮಂಗ್ಳೂರಲ್ಲಿ. ಅವ್ರದ್ದೊಂದು ಹನ್ನೆರಡು ಜನ ಹೋಗಿದ್ರು ನಮ್ಮ ಹುಡುಗರು. ಅವ್ರದ್ದು ಮುಳ್ಳಯ್ಯನಗಿರಿ ಇದೆಯಲ್ಲ, ಅಲ್ಲಿಂದ ಕೆಳಗಡೆ ಆಯ್ತು. ಓಕೆ ಸರ್, ಬರ್ತೀವಿ, ಬಾಯ್. ಆಕಾಶ ಹೋಮ್ ಸ್ಟೇಯಿಂದ ಇವಾಗ ಬಿಡ್ತಾ ಇದ್ದೀವಿ ಟುವರ್ಡ್ಸ್ ಪಾಟ್ಲಾ ಬೆಟ್ಟಕ್ಕೆ. ಮತ್ತೊಂದು ಸಲ ಹೋಗ್ತಾ ಇದ್ದೀವಿ ನಾನು ಮತ್ತು ಎಪಿಕ್ ರೈಡರು. ಸೊ ಈ ಸಲ ಎನ್ ಎಸ್ ಟೂ ಹಂಡ್ರೆಡಲ್ಲಿ ಆಫ್ ರೋಡಿಂಗ್ ಮಾಡೋಣ ಅಂತ. ಸೊ ಇದು ಬಂದು ನಿಮಗೆ ಆಕಾಶ ಹೋಮ್ ಸ್ಟೇ ಬಂದು ಕೂಡ್ ರಸ್ತೆ ಸರ್ಕಲ್ ಅಲ್ಲಿಂದ ಒಂದು ಟು ಟೂ ಹಂಡ್ರೆಡ್ ಮೀಟರ್ಸ್ ಹಿಂಗೆ ಬಂದರೆ ಫಸ್ಟ್ ಲೆಫ್ಟ್ ನೋಡಿ, ಅಲ್ಲೇ ಬೋರ್ಡ್ ಹಾಕೋರು ಆಕಾಶ ಆಕಾಶ ಹೋಮ್ ಸ್ಟೇ ಅಂತ. ಹೋಮ್ ಸ್ಟೇ ಮಾತ್ರ ನೋಡಿ ಹೆಂಗಿದೆ ಅಂತ ಬ್ಯಾಕ್ಗ್ರೌಂಡ್, ಒಳ್ಳೆ ಬೆಟ್ಟ. ಬೆಳಗ್ಗೆನೆ ಬಂದ್ಬಿಟ್ರೆ ಒಳ್ಳೆ ಮಜಾ. ನೋಡಿ ಹೋಗೋಣ, ಒಳ್ಳೆ ಚಿಲ್ಔಟ್ ಮಾಡಿದ್ದಾಯ್ತು ಆಕಾಶ ಹೋಮ್ ಸ್ಟೇಯಿಂದ ಟುವರ್ಡ್ಸ್ patla Betta. ಸೊ ಇದೇ ಕೂಡ್ ರಸ್ತೆ ಸರ್ಕಲ್ಲು. ಸೊ ಇವಾಗ ನಾವು ಹಿಂಗೆ ರೈಟ್ ಹೋದರೆ ಪಾಟ್ಲಾ ಬೆಟ್ಟಗೆ ಹೋಗ್ತೀವಿ. ಮತ್ತೆ patla Betta, ಬಿಸ್ಲೆಘಾಟು, ಸುಬ್ರಹ್ಮಣ್ಯ ರೋಡು. ಸೊ ಹಿಂಗೆ ಹೋದರೆ ಕರೆಕ್ಟಾಗಿ ಕುಶಾಲನಗರ, ಸೋಮವಾರಪೇಟೆಗೆ ಹೋಗುತ್ತೆ. ನೋಡಿ ಇಲ್ಲಿ ಸುಳ್ಯ, ಸುಬ್ರಹ್ಮಣ್ಯ, ಬಿಸ್ಲೆ ರೋಡ್ ಇದು. ಸೊ ಟೈಮು ಇವಾಗ ಆಗಿದೆ ಒಂದು ಹತ್ತತ್ರ ನಾಲ್ಕು ಗಂಟೆ. ಈವ್ನಿಂಗು ಸನ್ಸೆಟ್ ನೋಡೋಣ ಅಂತ ಪಟ್ಲಾ ಪಾಟ್ಲಾ ಬೆಟ್ಟಗೆ ಇಲ್ಲಿಂದ ಹೋಗ್ತಾ ಇದ್ದೀವಿ ಕೂಡ್ ರಸ್ತೆಯಿಂದ. ನೋಡೋಣ ಬನ್ನಿ ಹೆಂಗಿರುತ್ತೆ ವ್ಯೂ ಅಂತ. ಎನ್ ಎಸ್ ಅಲ್ಲಿ ವಿತ್ ಪಿಲಿಯನ್ ಆಫ್ ರೋಡಿಂಗ್ ಹೆಂಗಿರುತ್ತೆ ಕೇಪಬಿಲಿಟಿ ಅಂತ ನೋಡೋಣ ಹಂಗೆ.
ಸೊ ವೀಕ್ ಡೇಸ್ ಅಲ್ವಾ, ಫುಲ್ ರೋಡ್ ನೋಡಿ ಹೆಂಗೆ ಖಾಲಿ ಹೊಡಿತೈತೆ ಅಂತ. ಎನ್ ಎಸ್ ಅಲ್ಲಿ ಕಾರ್ನರಿಂಗ್ ಮಾಡೋಕೆ ಒಳ್ಳೆ ಮಜಾ ಹೋಗಿ. ಸೊ ಇದು ಅಂಡರ್ ಬೇಲಿ ಸೈಲೆನ್ಸರ್ ಇದೆಯಲ್ಲ, ಇವಾಗ ಆಫ್ ರೋಡಿಂಗಲ್ಲಿ ಫುಲ್ ಕ್ವಾಟ್ಲಿ ಆಗುತ್ತೆ. ಯಾಕಂದರೆ ವಿತ್ ಪಿಲಿ ಏನು ಮಾಡ್ತೀನಲ್ಲ, ಸ್ವಲ್ಪ ಟಚ್ ಆಗ್ತಾ ಇರುತ್ತೆ ಅವಾಗ ಅವಾಗ. ಸೊ ನೋಡಿ ಹಿಂಗೋದ್ರೆ ಮಳ್ಳಳ್ಳಿ ಮತ್ತು ಸೋಮವಾರಪೇಟೆಗೆ ಹೋಗುತ್ತೆ. ಸೊ ನಾವು ಇವಾಗ ಹಿಂಗೆ ಹೋಗ್ಬಿಟ್ಟು patla Betta ಗೆ ಹೋಗ್ಬಿಟ್ಟು ಮತ್ತೆ ಈ ಕಡೆಯಿಂದ ಹೋಗ್ತೀವಿ. ಆಮೇಲೆ ಸುರುಳಬಿಗೆ ಒಂದು ಪ್ಲ್ಯಾನ್ ಹಾಕಿದ್ದೀವಿ, ನೋಡೋಣ ಟೈಮ್ ಇದ್ದರೆ ಸುರುಳಬಿ ಮತ್ತು ಕೋಟೆ ಅಬ್ಬಿ ನೋಡಿಕೊಂಡು ಹುಣಸೂರು, ಶ್ರೀರಂಗಪಟ್ಟಣ, ಮಂಡ್ಯ ಮತ್ತು ರಾಮನಗರ ಮೇಲೆ ಬೆಂಗಳೂರಿಗೆ ಹೋಗೋಣ. ಸೊ ಟೈಮ್ ಆದರೆ ಪಾಟ್ಲಾಯಿಂದ ಅರಕಲ್ಗೂಡು, ಹೊಳೆನರಸೀಪುರ, ಚನ್ನರಾಯಪಟ್ಟಣ ಮೇಲೆ ಬೆಂಗಳೂರಿಗೆ ಹೋಗ್ಬಿಡ್ತೀವಿ. ಸೊ ಲಾಸ್ಟ್ ನಮ್ಮ ಮೋಜೋ ವಿಡಿಯೋಲಿ ನೋಡಿರ್ಬೋದು ನೀವು patla Betta ಲ್ಲಿ ವ್ಯೂ ಹೆಂಗಿತ್ತಂತ. ಫುಲ್ಲು ಕ್ಲಿಯರ್ ವ್ಯೂ ಇತ್ತು, ಆಮೇಲೆ ಫುಲ್ ಫಾಗ್ ಆಗೋಗಿತ್ತು. ಸೊ ಈ ಸಲನೂ ಅದೇ ಸೀನ್ ಆಗುವ ಚಾನ್ಸಸ್ ಇದೆ ನೋಡಿ, ಅಲ್ಲಿ ಫುಲ್ ಕ್ಲೌಡ್ಸ್ ಫಾರ್ಮೇಷನ್ ಆಗ್ತಾ ಇದೆ. ಸೊ ಟೈಮ್ ಇವಾಗಿನ ನಾಲ್ಕು ಗಂಟೆ, ಏನು ಭಯ ಇಲ್ಲ, ಕ್ಲಿಯರ್ ವ್ಯೂ ಸಿಗುವ ಚಾನ್ಸಸ್ ಇದೆ, ನೋಡೋಣ. ಸೊ ಈ ಟೈಮಲ್ಲಿ ಬರಬೇಕು ಯಾವ್ದಾನ ವ್ಯೂ ಪಾಯಿಂಟ್ಸ್ಗಳು ನೋಡೋಕ್ಕೆ ಬೈಕಲ್ಲಿ. ಸೊ ಏನಂದರೆ ಆಫ್ ರೋಡಿಂಗ್ ಮಾಡಬೇಕಾದ್ರೆ ಕಷ್ಟನೂ ಆಗಲ್ಲ, ಸ್ಲಿಪ್ಪರಿನೂ ಆಗಲ್ಲ, ವ್ಯೂನು ಕರೆಕ್ಟಾಗಿ ಸಿಗುತ್ತೆ. ಫಾಗಿದ್ದಾಗ ಬಂದರೆ ಹತ್ಸೋದು ಕಷ್ಟ, ಇಳ್ಸೋದು ಕಷ್ಟ, ವ್ಯೂನೂ ಸಿಗಲ್ಲ, ವೇಸ್ಟ್. ಸೊ ಜಸ್ಟ್ ಫಾಗ್ನ ಎಂಜಾಯ್ ಮಾಡೋಕೆ ಬರ್ಬೇಕಷ್ಟೇ. Cool cool weather. So ನಮ್ಮ ಬಾಯ್ಸ್ ಎಲ್ಲ ಇಲ್ಲೇ ಎಕ್ಸ್ಪಲ್ಸು ಅಡ್ವೆಂಚರ್ ತ್ರೀ ನೈಂಟಿಯಲ್ಲಿ ಫುಲ್ ಕಾರ್ನರಿಂಗ್ ಮಾಡ್ತಾವ್ರೆ. ಸೊ ನೋಡಿ ಎಕ್ಸ್ಪಲ್ಸು ಕಾರ್ನರಿಂಗ್ ಹೆಂಗೆ ಮಾಡ್ತಾವ್ರೆ ಅಂತ ನಮ್ಮ ಲಿಟ್ಟಾರ್ಬರ್. ಏನು ಕ್ರೇಜ್ ಆಗಿ ಗೊತ್ತು ನೋಡ್ಗುರದ. ಸ್ಪ್ಲೆಂಡರ್ ಸ್ಪ್ಲೆಂಡರ್ಗೆ ಸ್ಪ್ಲೆಂಡರ್ ಥರ ಓಡಿಸ್ಬೋದು ಅದನ್ನ ಗಾಡಿನ ಎಲ್ಲಿ ಬೇಕಲ್ಲಿ. ಹೋಗೋ ಹ್ಯಾಪಿ ಜರ್ನಿ, ಬಾಯ್ ಬಾಯ್. ಹಿಂಗೋಗೋದು. ಸೊ ಹಿಂಗೋದ್ರೆ ಏಳು ಕಿಲೋಮೀಟ್ರ್ ಬಿಸ್ಲೆಘಾಟು. ಸೊ ಹಿಂಗೆ ನಾವು ಹತ್ತಿಸ್ಬೇಕು ಇವಾಗ patla Betta. ಹೋಗೋಣ, let's go bro.
ಆಗಲ್ಲ.
ನೋಡಿ ಆಫ್ ರೋಡಿಂಗಲ್ಲಿ ಎಕ್ಸ್ಪಲ್ಸು ಕದರ್ ಹೆಂಗಿರುತ್ತೆ ಅಂತ. ಆಫ್ ರೋಡಿಂಗ್ ಮಿಷಿನ್ ಎಲ್ಲ ನುಗ್ತಾ ಇರ್ಬೇಕಿಲ್ಲಲ್ಲ, ಅದು ಮಜಾ ಆಫ್ ರೋಡಿಂಗ್ ಮಿಷಿನ್ ಅಂದರೆ ಅದು. ನೋಡಿ <laughs> ಇದು ಅವಾಗೆ ಸೈಲೆನ್ಸರ್ ಟಚ್ ಆಗ್ತೈತೆ ಕೆಳಗಡೆ ಎನ್ ಎಸ್. ಹಾ ಅದು
ಏನ್ ಮಾಡ್ದ?
ವೀಲ್ ಸ್ಪಿನ್ ಡಬಲ್ಸ್ ಅಲ್ಲ ಡಬಲ್ಸು. ನೀವೆಲ್ಲ ಅಡ್ವೆಂಚರ್ ಬೈಕಲ್ಲಿ ಒಬ್ರೊಬ್ರೆ ಹೋಗ್ತಾ ಇದ್ದೀರಾ, ನಾವು ನೋಡಿ ಸ್ಪೋರ್ಟ್ಸ್ ಬೈಕ್ ನೇಕೆಡ್ ವರ್ಷನ್ ಬೈಕಲ್ಲೇ ಡಬಲ್ಸ್ ಅದು ಆಫ್ ರೋಡಿಂಗ್ ಹೊಡಿತಾ ಇದೀವಿ ನಾನು ವಿನಯ್. ಓಕೆ.
ಡಬಲ್ ಸ್ಟ್ಯಾಂಡು ಅಂಡರ್ ಬೇಲಿ ಸಸ್ಪೆ ಇದು ಸೈಲೆನ್ಸರ್ ಇದೆಯಲ್ಲ, ಗ್ರೌಂಡ್ ಕ್ಲಿಯರೆನ್ಸ್ ನೋಡಿ ಭಾರಿ ಚಿಕ್ಕದಿದ್ದು. ಸೊ ಅದಕ್ಕೆ ಲೈಟಾಗಿ ಟಚ್ ಆಗುತ್ತೆ. ಕ್ರ ಅಣ್ಣಾಜಿ, what is this? You are doing wheelies in hills.
ಹಾಂ,
You are doing wheelies in hills.
yes bro, yes.
Yeah, how's the performance in hills?
No comments.
No comments.
Okay friends, bye.
Our drone pilot is coming on the way.
Yes.
Come on bro. One drone is gone, another drone is ready to fly. Oh ನಡ್ರ ನಡ್ರ ಅಡ್ವೆಂಚರ್. ನಾವೇ ಹತ್ತಗರ ಮೆತ್ತಗೆ ಹೋಗ್ಬೇಕು. ಇದು ನೋಡಿ ಹೆಂಗೈತೆ ಕಲ್ಲು, ಏನು ಆರಾಮಾಗಿ ಹತ್ತತ್ತೆ ಗುರು. ಓಡ್ಸೋಗ ಓಡ್ಸೋರಿದ್ರೆ ಯಾವ ಗಾಡಿ ಆದ್ರು ಎಲ್ಲ ಗಾಡಿನೂ ಹತ್ತು. ಹಾಂ, ಏನು ತ್ರೀ ಕಿಲೋಮೀಟರ್ಸ್ ಅಷ್ಟೇ ಇದು ಮೈನ್ ರೋಡಿಂದ. ಈ ಒಂದು ಬೆಟ್ಟ ನೋಡಿ, ಅಲ್ಲಿ ಟಾಪ್ಗೆ ಹೋದರೆ ಮುಗ್ದೋಯ್ತು. ಅಲ್ಲಿ ಏನೊಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ಸ್ವಲ್ಪ ರಿಸ್ಕ್ ಇದೆ, ಅದು ಬಿಟ್ಟರೆ ಈಸಿ ಗುರು. ಮಳೆ ಗಿಳೆ ಬಂದಾಗ ಕಷ್ಟ ಆಗುತ್ತೆ. ಹಿಂದೆ ಫುಲ್ ಎತ್ತಾಗ್ತೈತೆ ವಿನಯ್ಗೆ. ಇಳಿದ್ಬಿಡು, ಟಚ್ ಆಗೋಗುತ್ತೆ. Full chocolate cream. ಅಯ್ಯೋ ಇದೇನು ಆಫ್ ಆಗೋಯ್ತದೆ ಬ್ರೋ. ಸ್ಟೀಪ್ ಏನಿಲ್ಲ, ಬನ್ನಿ ಮಜಾ, ಏನು ಆರಾಮಾಗತ್ತತಿ ಬೈಕು. ಬನ್ನಿ, ನಾನು ಡಬಲ್ ಸಲ ತೋರಿಸ್ತೀನಿ ಮಜಾನ. ಬಿಟ್ಲಾ?
ಅವ್ರು ಡ್ರೋನ್ ಇದು ಬ್ಯಾಟ್ರಿ ಇಟ್ಕೊತೀನಿ, ಬ್ಯಾಟ್ರಿ ಮೊಬೈಲ್ ಎಲ್ಲ
ನೋ ಎತ್ಕೋ. ಈ ಸ್ಟೀಪ್ ಹತ್ತಿಸ್ಬೇಕು ಗುರು, ಈ ಸ್ಟೀಪ್ ಹತ್ತಿಸಿ ಅಲ್ಲಿ ಬರಬೇಕು. Okay, all the best. I am going. Yeah N S, Jai N S. ಬಾ.
ಇಲ್ಲಿ ಹೋಗೋದೇ ಮಜಾ ಬೇರೆ. ನಡ್ರಿ,
ವಾವ್ ಜಾಕೆ, you can go bro.
Adventure adventure.
<laughs> Adventure ಬೈಕಿಗೆ ಕಾಂಪಿಟೇಷನ್ ಕೊಡ್ತಾ ಇದೀವಿ ನಾವು ಎನ್ ಎಸ್ ಅಲ್ಲಿ, ಅದು doubles. Come on bro Jackie N S. Wow, ಇವಾಗ ನೋಡು ಸ್ಟೀಪ್ ಮಜಾ. Come on Raja, you can go bro. Wheelie ಎತ್ಬಿಟ್ಟಿಯಪ್ಪ ಮುಂದೆ. ಅಯ್ಯೋ ಇದೇನೋ ಮುಂದೆ ಟೈರ್ ಎದೊಳಂಗೈತಲ್ಲ.
ಆಮೇಲೆ ಇಬ್ಬರು ದಬಾಕೊಂಬಿಟ್ರೆ ಕಷ್ಟ. ಹಿಂದೆ ಒಂದು ಐವತ್ತು ಕೆ ಜಿ ಅವನಷ್ಟೇ, ಅದಕ್ಕೆ ಬೈಕ್ ಎದೊಳ್ತೈತೆ ಮುಂದೆ. ನಾನೇ ಮುಂದೆ ವೆಯ್ಟ್ ಬಿಡ್ತೀನಿ ಇರು. ಆ ಕ್ರೇಜಿ ಕ್ರೇಜಿ ಎನ್ ಎಸ್ ಅದು ಕಮಾನ್ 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 ಕಮಾನ್.
ಡಬಲ್ಲು
ಅದು ಕಾಲು ಹಿಡ್ದಿದಂಗೆ ಹತ್ತಿಸ್ಬೇಕು, ಅದು ಕಮಾನ್ ಅಂದರೆ, ಅದು ಆಫ್ ರೋಡಿಂಗ್ ಅಂದರೆ. Yeah bro you can, yeah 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 N S come on N S N S. ಇಲ್ಲೇ ಇರೋಂತೀಗ ಬ್ಲಾಸ್ಟ್.
ಅಣ್ಣ ಬಾಯಲ್ಲಿ ಡಬಲ್ ಬರ್ತಾರದು.
ಅಯ್ಯೋ ಏನೋ ಇದು, ಕಮಾನ್ ಜಾಕೆ. ಓ ಏನು ಗುರು ಇವತ್ತು ಫಾಗಾಗ್ಬಿಟ್ಟೈತಲ್ಲೋ. ಕ್ರೇಜಿ ಕ್ರೇಜಿ ವ್ಯೂ ಗುರು. ಅವ್ರನ್ನ ಕರಿ. ಸೊ ಫೈನಲ್ ಆಗಿ ಸ್ನೇಹಿತರೆ, patla Betta ಹಿಲ್ಟಾಪಲ್ಲಿ ನಾನು ಮತ್ತು ವಿನಯ್ ಎನ್ ಎಸ್ ಟು ಹಂಡ್ರೆಡ್ ಅದು ವಿತ್ ಪಿಲಿಯನು ಓಡಿಸ್ಕೊಂಡು ಮೇಲೆಗೆ ಬಂದಿದ್ದೀವಿ patla Betta ಟಾಪ್ಗೆ ಒನ್ಸ್ ಅಗೇನ್. ಸೊ ಕಳೆದ ಬಾರಿಗಿಂತ ಈ ಸಲ ವ್ಯೂ ನಿರಾಸೆಯಾಗಿದೆ. ಸೊ ನೋಡಿ ಫುಲ್ ಫಾಗಪ್ ಆಗ್ತಾಯಿದೆ ಮತ್ತೆ. ಏನು ಬೆಟ್ಟ ಗುರು ಇದು, ಇರೋದೇ ಇಷ್ಟು ಹೈಟು ಗಾ ಬೆಟ್ಟ, ಅದೆಲ್ಲದಕ್ಕಿಂತ ಚಿಕ್ಕತೈತೆ ನೋಡಿ, ಅದೆಲ್ಲ ಕ್ಲಿಯರ್ ಆಗೈತೆ, ಇಲ್ಲಿ ಮಾತ್ರ ಫುಲ್ ಮೋಡ ಆಗ್ತೈತೆ. ಎನ್ ಎಸ್ ಟು ಹಂಡ್ರೆಡು ಒಳ್ಳೆ ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡ್ತೀವಿ ಗುರು. ಡಬಲ್ಸ್ ಹಾಕೊಂಡು ಪಿಲಿಯನು ಏನಂದರೆ ಕಲ್ಲಿಗಿಲ್ಲಿ ಬಂದರೆ ಸ್ವಲ್ಪ ಟಚ್ ಆಗೋದಷ್ಟೇ, ಬಿಟ್ಟರೆ ಸಖತ್ತಾಗಿತ್ತು ಗಾಡಿ ಓಡಿಸೋದಕ್ಕೆ, ಲೈಟ್ ವೆಯ್ಟ್. ಸೊ ನೋಡಿ ಈ ಕಡೆ ಹೆಂಗಿದೆ ಅಂತ ವ್ಯೂ, ಕ್ರೇಜಿ ಅಲ್ಲ. ಸೊ ನಮ್ಮ ಹುಡುಗರು ಇಬ್ಬರು ಬರ್ತಾ ಇದ್ದಾರೆ ಅಲ್ಲಿ, ಡ್ರೋನ್ ಶಾಟ್ ನಾವು ನಮ್ಮ ವಿನಯ್ ಅವ್ರು ತೆಗಿತಾರ ಅವ್ರು ಇಬ್ರದ್ದು. ಕ್ರೇಜಿ ವ್ಯೂ ನೋಡಿ ಹೆಂಗಿದೆ ಬೆಟ್ಟ, ಸುತ್ತ ಬೆಟ್ಟ ಗುರು. ನೋಡಿ ಇಲ್ಲಿ ಮತ್ತೆ ಫುಲ್ ಫಾಗ್ ಆಗ್ತಾ ಇದೆ, ಇದು ಆಲ್ರೆಡಿ ಕವರ್ ಆಗೋಯ್ತು. ಸೊ ನಮ್ಮ ಎಕ್ಸ್ಪಲ್ಸು ಹಾಗೂ adventure three ninety on the way ಬರ್ತಾ ಇದೆ ನೋಡಿ. ನಮ್ಮ ಲಿಟಾರ್ಮಾರ್ ಅವರು, ಶಶಾಂಕ್ ಅವರು ಬರ್ತಾ ಇದ್ದಾರೆ. ಅದು ಬಾಬ್ರೋ ಬಾಬ್ರೋ, you can can you can, come on come on. View crazy ನೋಡಿ. ಹೆಂಗಿತ್ತು ಬ್ರೋ ಎಕ್ಸ್ಪೀರಿಯನ್ಸು?
ಓ ಮೈ ಗಾಡ್, ಅಲ್ಲಿ ಸಿಗಾಕೊಂಡ್ಬಿಟ್ಟು ಯಾವ ರೇಂಜ್ಗೆ ಆಯ್ತು ಅಂದ್ರೆ ಜೀಪ್ಗಳು ಬಂದ್ಬಿಡ್ತು ಎರಡು.
ಎಲ್ಲಿ? ಹಾಂ ಹಾಂ
ಆ ಕಡೆಗೆ ಹೋಗ್ಬಿಟ್ಟು ಆ ಕಡೆ ಹೋಗ್ಬಾರ್ದು, ಸೈಕ್ ಆಗೋಯ್ತು ಗಾಡಿ ಹತ್ಕೊಂಬರೋ ಅಷ್ಟರಲ್ಲಿ ಸ್ವಾಮಿ.
ಹಂಗೆ ನಿಮ್ಮದು ಮೊದಲೇ ವೆಯ್ಟು ಹೈಟ್ ಜಾಸ್ತಿ ಇದೆ ಗಾಡಿ,
ಹಾ ಅಯ್ಯೋ ಕಾಲೇ ಸಿಗ್ತಾ ಇಲ್ಲ.
ಕ್ರೇಜ್. ಆ ಗಾಡಿಗೆ ಏನು ತೊಂದರೆ ಇಲ್ಲ ಬಿಡಿ, ಒಳ್ಳೆ ಸೈಕ್ ಎಕ್ಸ್ಪೀರಿಯನ್ಸ್ ಆಯ್ತಾನೆ.
ಓ ಮೈ
ವ್ಯೂ ಹೆಂಗೈತೆ ನೋಡಿ.
ಅಲ್ಲಿ ಕಾಣ್ತಿದೆಯಲ್ಲ ಒಂದು ಸಣ್ಣ ಗುಡ್ಡ,
ಹಾಂ ಹಾಂ ಹಾಂ
ಯಾವುದು? ಇಲ್ಲೊಂದು ಗುಡ್ಡ ಕಾಣ್ತಿದ್ಯಾ?
ಅದೇ ನಾವು ವ್ಯೂ ಪಾಯಿಂಟಿಂದ ನೋಡಿ ಕಾಣಿಸಲ್ಲ ಕರೆಕ್ಟಾಗಿ.
ಅದೇನಾ ಹೊಸಳ್ಳಿ ಹಂಗಾರೆ?
ಹಾ,
ಇದೇ ಬೆಟ್ಟ
ಹ್ಞೂ
ಆ ಕಡೆ ಬಂದ್ಬಿಟ್ಟು ಎಲ್ಲ ಕೊಡಗು ಸರ್ ಅದು. ಅದೆಲ್ಲ ಕೊಡಗು, ಇದೆಲ್ಲ ಅದೆಲ್ಲ ದಕ್ಷಿಣ ಕನ್ನಡ, ಇದೆಲ್ಲ ಚಿಕ್ಕಮಗಳೂರು, ಇದೆಲ್ಲ ಹಾಸನ.
ಹ್ಞೂ
ನಮ್ಮ ನಮ್ಮ saklespura
ನಮ್ಮ saklespura
saklespura ಅದು ಈ ಕಡೆಯಿಂದನಾ?
ಇದು saklespura, ಇದೆಲ್ಲ saklespura, ಇದೆಲ್ಲ saklespura.
ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿಂದ ಇಲ್ಲೆಲ್ಲ ಇಲ್ಲಿವರೆಗೂ ಆ ಕಡೆ ಎಲ್ಲ ಕೊಡಗು, ಈ ಸೈಡು ದಕ್ಷಿಣ ಕನ್ನಡ,
ಅದೆಲ್ಲ ಕೊಡಗು, ಅದೆಲ್ಲ ದಕ್ಷಿಣ ಕನ್ನಡ.
ಇದೆಲ್ಲ ಆ ಕಡೆ ಬರುತ್ತದು ಎತ್ತಿನ ಭುಜ ಅವೆಲ್ಲ
ಹಾ, ಎತ್ತಿನ ಭುಜ
ಅದೆಲ್ಲ ಆ ಸೈಡ್ ಹೋಗ್ಬಿಡುತ್ತೆ.
ಎತ್ತಿನ ಭುಜ ಆ ಕಡೆ
ಅದು ಅದು ಚಿಕ್ಕಮಂಗ್ಳೂರಿಗೆ ಸೇರೋದು.
ಚಿಕ್ಕಮಗಳೂರು ಸೈಡ್, ಎತ್ತಿನ ಭುಜ ಎಲ್ಲ ಈ ಸೈಡ್ ಹೋಗ್ಬೇಕು.
ಚಿಕ್ಕಮಗಳೂರು ಸೇರುತ್ತಾ?
ಹ್ಞೂ, ಚಿಕ್ಕಮಂಗ್ಳೂರದು.
ಚಿಕ್ಕಮಗಳೂರು ಎತ್ತಿನ ಭುಜ ಎಲ್ಲ.
ಹೌದಾ?
ಹಾಂ ಹೌದು.
ಸೊ ನೋಡಿ ಇವಾಗ ಎಲ್ಲ ಫುಲ್ ಕ್ಲಿಯರ್ ಆಗೋಯ್ತು ಫಾಗು. ನೋಡಿ ಹೆಂಗಿದೆ ಅಂತ ಕ್ರೇಜಿ. ನಮ್ಮ ಬೈಕ್ನ ನೋಡಿ ಇಲ್ಲಿ ತೊಗೊಂಬಂದು ನಿಲ್ಸಿದ್ದೀನಿ. ಸೊ ಇಲ್ಲಿಂದ ನೇರವಾಗಿ ಮಳ್ಳಳ್ಳಿ ವಾಟರ್ ಫಾಲ್ಸ್ ಕಾಣಿಸ್ತಾ ಇದೆ, ಕ್ಲಿಯರ್ ವ್ಯೂ ಇವಾಗ. ಸೊ ಅವಾಗೆ ಬಂದಾಗ ಫುಲ್ ಫಾಗ್ ಇತ್ತು. ಸೊ ಲಾಸ್ಟ್ ಟೈಮ್ ಬಂದಿದ್ದಕ್ಕಿಂತ ಈ ಸಲ ಕ್ಲಿಯರ್ ಆಗಿದೆ ಮಜಾ ನೋಡೋದಕ್ಕೆ. ಇಲ್ಲಿಂದ ಅಲ್ಲಿಗೆ ಹೋದರೆ ಗವಿ ಬೆಟ್ಟ ಸಿಗುತ್ತೆ, ಅದು ನೋಡ್ಕೊಂಡು ಹೋಗ್ಬೋದು ಅಂದಿಬೆ ಬಂದರೆ. ಓ ಪಾರ್ ಬ್ರೋ, ಬಾಯ್ಸ್ ಎಲ್ಲ ಫುಲ್ ಬ್ಯುಸಿ ಫೋಟೋಶೂಟಲ್ಲೇ, ಲಿಟ್ಟಂತೂ ಫುಲ್ ಲಿಟ್ಟು. ನೋಡಿ ಸ್ನೇಹಿತರೆ, ಸುತ್ತ ಫುಲ್ಲು ಗುಡ್ಡ ನೋಡಿ ಹೆಂಗಿದೆ ಪ್ರಕೃತಿ ಸೌಂದರ್ಯ ನೋಡಿ. ಸುತ್ತ ಮುನ್ನೂರ ಅರವತ್ತು ಡಿಗ್ರಿ ಫುಲ್ಲು ಪಶ್ಚಿಮ ಘಟ್ಟದ ಸೌಂದರ್ಯ ನಾವು ನೋಡೋಕೆ ಬಂದಿದ್ದೀವಿ. ಸೊ ಅದ್ರ ಜೊತೆಗೆ ಕೆಲವು ಪ್ರವಾಸಿಗರು ಏನು ಮಾಡ್ತಾರೆ ಅಂದರೆ, ಇಲ್ಲಿ ನೋಡಿ ಹೆಂಗೆ ಮಾಡಿಕ್ಕವ್ರೆ, ಚಿಪ್ಸ್ ಅಂತೆ ಬಾಟ್ಲಂತೆ ಎಲ್ಲ ಹೆಂಗೆ ಬಿಸಾಕೋರು ನೋಡಿ. ಇದೆಲ್ಲ ನೋಡೋಕ್ಕೆ ಒಂಥರ ಅಸಹ್ಯ ಕಾಣಿಸುತ್ತೆ ನೋಡಿ. ವ್ಯೂ ಪಾಯಿಂಟ್ ನೋಡೋಕೆ ಬಂದವರು ತಿಂತೀರಾ ಎತ್ತಾಕೊಂಡು ಹೋಗ್ಬೇಕು ನೋಡಿ. ಇದೆಲ್ಲ ಈ ಥರ ಬಿಸಾಕಿದ್ರೆ ನಾವು ನೇಚರ್ಗೆ ಏನು ಕೊಡುಗೆ ಕೊಟ್ಟಂಗಾಗುತ್ತೆ ನೋಡಿ. ನೇಚರ್ ನಮ್ಗೆ ಎಂತ ಅಂತ ಕೊಟ್ಟವ್ರೆ ಅಂತ ವ್ಯೂ ನೋಡೋಕ್ಕೆ. ಸೊ ನಾವು ನೋಡಿ ಅದಕ್ಕೆ ಏನು ಕೊಡ್ತಾಯಿದ್ದೀವಿ ನೋಡಿ, ಬಿಯರ್ ಬಾಟ್ಲುಗಳು ನೋಡಿ. ಏನು ಜನಗರು, ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ಲ. ಕುಡಿದ್ರಾ ತಗೊಂಡು ಹೋಗ್ಬೇಕು, ಅದನ್ನು ಬಿಟ್ಟು ಎಲ್ಲ ಕಡೆ ಬಿಸಾಕೋರು ನೋಡಿ. ಇಲ್ಲಿ ಇಷ್ಟು ಪ್ಲಾಸ್ಟಿಕ್ ಅಂತೆ, ಅಯ್ಯೋ ಅಲ್ಲೂ ಅಲ್ಲೂ ಹಾಕೋರೆ. ಸೊ ಇಲ್ಲೆಲ್ಲ ಹಾಕೋರು ಹೋಗಿ. ಇಂಥ ಒಳ್ಳೆ ವ್ಯೂ ಪಾಯಿಂಟು, ಎಲ್ಲ ಜನ ಬಂದು ಎಂಜಾಯ್ ಮಾಡಬೇಕು ವ್ಯೂನ ನೋಡಿ ಹೆಂಗಿದೆ ನೋಡಿ ನಮ್ಮ ಪ್ರಕೃತಿ ಅಂತ. ನಾವು ನೋಡಿ ಅಂತ ಅಂತ ಇದು ಮಾಡಿದ್ದೀವಿ ಅಂತ ಕಚಡ ನನ್ನ ಮಕ್ಕಳು. ನೋಡಿ ಟೈಮ್ ಆಯಿತು ಅಂತ ಆರು ಗಂಟೆ ಆಗ್ತದೆ ಬಾ, ಕತ್ಲೆ ಆಗ್ಬಿಟ್ರೆ ಫುಲ್ ಫಾಗ್ ಆಗುತ್ತೆ. ಏನು ಗುರು ಏನು ಇಲ್ಸಲೇ ವೀಲಿ ಹೊಡಿತವನೆ. ಸೂಪರ್ ಗುರು. ಸೊ patla Betta ನಾಲ್ಕನೇ ಟೈಮ್ ಬಂದು ಒಳ್ಳೆ ಕ್ರೇಜ್ ಎಕ್ಸ್ಪೀರಿಯನ್ಸ್ ಮಾಡಿಕೊಂಡು ಮತ್ತೆ ನಮ್ಮ ಎನ್ ಎಸ್ ಟೂ ಹಂಡ್ರೆಡಲ್ಲಿ ಆಫ್ ರೋಡಿಂಗ್ ಮಾಡ್ಕೊಂಡು ಡೌನ್ಗೆ ಹೋಗ್ತಾ ಇದ್ದೀವಿ. ಸೊ ಲಾಸ್ಟ್ ಟೈಮ್ ವೀಡಿಯೋ ನೋಡಿರ್ಬೋದು ನೀವು, ನಮ್ಮ ಮೋಜಲ್ಲಿ ಇಳಿಸ್ಬೇಕಾದ್ರೆ ಫುಲ್ ಕ್ಲೌಡ್ಸ್ ಅದೇ ಕ್ಲೌಡ್ಸ್ ಜೊತೆ ಫಾಗ್ ಎಲ್ಲ ಇತ್ತು, ದಾರಿನೇ ಕಾಣಿಸ್ತಾ ಇರಲ್ಲ. ಸೊ ಈ ಸಲ ಆ ಥರ ಏನು ಪರಿಸ್ಥಿತಿ ಆಗಲ್ಲ, ಯಾಕಂದರೆ ಕ್ಲಿಯರ್ ಆಗಿದೆ ವ್ಯೂ. ಹೋಗೋಣ ಬಾ, ಆಗತ್ತೆ ಬಾಗರ ಡಬಲ್ ಸಲ ಏನಂತೆ, ಡೌನ್ ಅಲ್ವಾ, ಹಂಗೆ ಬಿಟ್ಬಿಡೋಣ, ಡೌನ್ ಹೋಗ್ಬಿಡುತ್ತದೆ ರೋಡ್ಗೆ. ನಡೀರಿ ನಡೀರಿ, ನೀವು ದೊಡ್ಡವರೆಲ್ಲ ಮುಂದೆ ಹೋಗ್ತಾಯಿರಿ, ದೊಡ್ಡ ಬೈಕೆಲ್ಲ ಹತ್ತಿದ್ಯಾ ಕಾಣಿಸೋದೇ ಇಲ್ಲ. ನಮ್ಮ ಗಾಡಿಯಲ್ಲಿ ಕೀಕೆ ಬೇಸಲ್ವಾ, ಏನು ಆರಾಮಾಗಿ ಇಳಿಸ್ಬೋದು ಗುರು. ನಮ್ಮ ಮೋಜೆಲ್ಲ ಅವತ್ತು ಇಳ್ಸೋಕೆ ಆಗಿಲ್ಲ, ಫುಲ್ ಫಾಗು. ನೀವು ನೋಡಿರ್ಬೋದು ವಿಡಿಯೋನದು. ಇಲ್ಲಿಂದ ಒಂದು ಅಡಿ ದೂರ ಕಾಣಿಸ್ತಾ ಇರಲ್ಲ, ಹಳ್ದಲ್ಲೆಲ್ಲ ಹೋಗ್ಬಿಟ್ಟಿತ್ತು ಬೈಕ್ ನಮ್ಮದು. ಸೊ ಇವತ್ತು ಅದೇ ಟೈಮು, ಅದೇ ಬೆಟ್ಟ, ಕ್ಲಿಯರ್ ವ್ಯೂ ಅಷ್ಟೇ. ವ್ಯೂ ಪಾಯಿಂಟ್ ಇತ್ತಲ್ಲ, ವ್ಯೂ ಪಾಯಿಂಟಿಗೆ ಬನ್ನಿ, ಎಂಜಾಯ್ ಮಾಡಿ, ಚೆನ್ನಾಗಿರುತ್ತೆ. ಆದರೆ ಯಾರು ಪ್ಲ್ಯಾಸ್ಟಿಕ್ಕು ಆಗಲಿ ಎಣ್ಣೆ ಬಾಟ್ಲಾಗಿಲ್ಲ ಬಿಸಾಕೋಕೆ ಹೋಗ್ಬೇಡಿ, ತುಂಬ ಅಸಹ್ಯವಾಗಿ ಕಾಣಿಸುತ್ತೆ ಅಷ್ಟೆ. ಇದ್ದಾರೆ ಅಂತೂ ಇಂತೂ ಈಸಿಯಾಗಿ ಸಿಂಪಲ್ ಆ್ಯಂಡ್ ನೀಟಾಗಿ ಎನ್ ಎಸ್ ಟು ಹಂಡ್ರೆಡಲ್ಲಿ ಪಿಲಿಯನ್ ಜೊತೆ off roading completed. Okay friends, ಬರೋಣ, ಹೊಡೀರಿ ಅಂಡ. Bye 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 bye,
ಐದಾರು ಜಿ ಬಿ ಆಗುತ್ತೆ ಅದು ವಿಡಿಯೋ. ಏ ಗೋಪುರ ಆನ್ ಮಾಡಿ
ಸಿಗೋಣ ಸಿಗೋಣ, ಬಾಯ್, ಜೈ ಜೈ.
ಹುಷಾರಾಗಿ ಹೋಗಿ.
ಇವರಿಬ್ರು ಇವಾಗ ಧರ್ಮಸ್ಥಳ ಹತ್ರ ಹೋಗ್ತಾವ್ರೆ. ಸೊ ನಾವಿಬ್ರು ಇವಾಗ ಬೆಂಗಳೂರು ಹತ್ರ ಹೋಗ್ತಾ ಇದೀವಿ. ಇಲ್ಲಿಂದ ಕುಕ್ಕೆಗೆ ಹೋಗ್ಬಿಟ್ಟು ಧರ್ಮಸ್ಥಳಕ್ಕೆ ಹೋಗಿ, ಇಲ್ಲಿಂದ ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು.
ಏ ಕುಕ್ಕೆ
ಹೋಗಿ ಆರಾಮಾಗೆ ಬರೋದಾ? ಬಾಯ್ ಬಾಯ್, ಸಿಗೋಣ.
ಮಾಡ್ಬಿಡಿ ಎಲ್ಲ ಆಯ್ತಾ?
ಪರವಾಗಿಲ್ಲ, ಲೈಟು ಚೆನ್ನಾಗಿ ಹೊಡಿತೈತೆ. ಸೊ ಇವಾಗ ಇಲ್ಲಿಂದ ಕರೆಕ್ಟಾಗಿ ಇನ್ನೂರ ಅರವತ್ತೆಂಟು ಕಿಲೋಮೀಟ್ರು ರೈಡ್ ಮಾಡಬೇಕು. ಆ ರೈಡ್ ಮಾಡಿದ್ರೆ ಕರೆಕ್ಟಾಗಿ ಈ ಬೈಕಲ್ಲಿ ಐನೂರ ಅರವತ್ತು ಕಿಲೋಮೀಟ್ರು ರೈಡ್ ಮಾಡ್ದಂಗೆ ಆಗುತ್ತೆ. ಅದು ಒನ್ ಡೇಯಲ್ಲಿ with pillion. Crazy experience with N S two hundred.